ಅವಕಾಶ ಪ್ರತಿಯೊಬ್ಬರಿಗೂ ಸಿಗುತ್ತೆ. ಅವಕಾಶಗಳು ಮುಖ್ಯ ಇಲ್ಲ ಇಲ್ಲಿ. ಆ ಅವಕಾಶವನ್ನು ಯಾವ ರೀತಿ ನಾವು ಉಪಯೋಗ ಮಾಡಿಕೊಳ್ಳುತ್ತೀವಿ ಅನ್ನೋದು ಮುಖ್ಯವಾಗಿರುತ್ತೆ. ಅವಕಾಶ ಅದೆಷ್ಟೋ ಜನರಿಗೆ ಸಿಗುತ್ತೆ, ಆದರೆ ಯಶಸ್ಸು ಕೆಲವೊಬ್ಬರಿಗೆ ಮಾತ್ರ ದೊರೆಯುತ್ತೆ. ಇಲ್ಲಿ ಅವಕಾಶಗಳಿಗೆ ನಾವು ಹುಡುಕಬಾರದು, ನಾವು ನಮ್ಮನ್ನು ನಾವು ಪರಿಣಿತಿಗೊಳಿಸಬೇಕು. ಯಾವ ಕ್ಷೇತ್ರದಲ್ಲಿ ಯಾವ ವಿಷಯದಲ್ಲಿ ನಮಗೆ ಜಾಸ್ತಿ ಆಸಕ್ತಿ ಇದೆಯೋ ಆ ವಿಷಯದ ಬಗ್ಗೆ ಜಾಸ್ತಿ ಆದಷ್ಟು ಜಾಸ್ತಿ ಜ್ಞಾನವನ್ನು ಸಂಪಾದಿಸೋದಕ್ಕೆ ಪ್ರಯತ್ನ ಪಡಬೇಕು. ಯಾರಿಗೋ ಏನೋ ಅವಕಾಶ ಸಿಕ್ತು, ಆತ ಏನೋ ಪಡೆದ, ಏನೋ ದೊಡ್ಡ ಸ್ಥಾನದಲ್ಲಿ ಹೋಗಿ ಏನೋ ಸಾಧನೆ ಮಾಡ್ದ ಅಂದ ಮಾತ್ರಕ್ಕೆ ನಮಗೂ ಅವಕಾಶ ಸಿಕ್ಕಿದೆ, ನಾವು ಅವರಂತೆ ಬೆಳೆಯಬಹುದು ಅಂತ ಯೋಚನೆ ಮಾಡೋದೇ ತಪ್ಪು. ಆತ ಎಷ್ಟೊಂದು ಕಷ್ಟಪಟ್ಟ, ಆತ ಎಷ್ಟೊಂದು ಶ್ರಮ ವಹಿಸಿದ, ಆತ ಆತನ ಕ್ಷೇತ್ರದಲ್ಲಿ ಅಷ್ಟೊಂದು ಉನ್ನತ ಮಟ್ಟದಲ್ಲಿ ಬೆಳೆಯೋದಕ್ಕೆ ಕಾರಣ ಆತನ ಶ್ರಮ. ಅದು ಯಾರು ನೋಡಲ್ಲ, ಬರೀ ಆತನ ಅಧಿಕಾರ, ಆತನ ಸಾಧನೆ, ಆತನ ಸ್ಟೇಟಸ್ಸು ಅದನ್ನೇ ನೋಡ್ತೀವಿ. ಆದರೆ ಆತನ ಯಶಸ್ಸಿನ ಹಿಂದೆ ಆತ ಪ್ರತಿನಿತ್ಯ ಎಷ್ಟೊಂದು ಶ್ರಮ ವಹಿಸಿದ್ದ, ಏನೆಲ್ಲ ಕಷ್ಟ, ನೋವು, ಅವಮಾನಗಳನ್ನು ಅನುಭವಿಸಿದ್ದ ಅಂತ ಯಾರು ನೋಡಲ್ಲ. ವರ್ಷಗಟ್ಟಲೆ ಸಮಯ ಹತ್ತುತ್ತೆ, ತಾಳ್ಮೆ ಬೇಕಾಗುತ್ತೆ, ಸಹನೆ ಇರಬೇಕಾಗುತ್ತೆ, ಧೈರ್ಯ ಇರಬೇಕಾಗುತ್ತೆ. ಅವಮಾನಿಸಿದವರ ಎದುರು ನಗುತ್ತಾ ಮಾತಾಡುವಂಥ ಮನಸ್ಥಿತಿ ಇರಬೇಕಾಗುತ್ತೆ. ನಾವು ಅಂದುಕೊಂಡ ಕೆಲಸದಲ್ಲಿ ಮುಂದೆ ಸಾಗುವಾಗ ಹಿಂದೆ ಮುಂದೆ ಅಕ್ಕ ಪಕ್ಕದಲ್ಲಿ ಇರೋ ಜನರು ನಮ್ಮನ್ನು ನೋಡಿ ನಗ್ತಾರೆ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಅದನ್ನು ಕೇಳಿಕೊಂಡು ಅವರ ಜೊತೆಗೆ ಜಗಳಕ್ಕೆ ನಿಲ್ಲಬಾರ್ದು, ಮನಸ್ಸಲ್ಲಿ ಅದನ್ನು ತುಂಬಿಕೊಳ್ಬಾರ್ದು. ಒಂದು ಕಿವಿಯಿಂದ ಕೇಳಿದ ಮೇಲೆ ಇನ್ನೊಂದು ಕಿವಿಯಿಂದ ಬಿಡಬೇಕು. ಈ ಎಲ್ಲ ವಿಷಯಗಳನ್ನು ಯಾವುದೋ ಒಂದು ಪುಸ್ತಕದಲ್ಲಿ ಓದೋದರಿಂದ, ಯಾರೋ ಹೇಳಿದ ಮಾತಿನಿಂದ ಕಲಿಯೋಕ್ಕೆ ಆಗಲ್ಲ. ಜೀವನ ತೆರೆದ ಪುಸ್ತಕ, ಇದರೊಳಗೆ ಅನುಭವಗಳ ಮುಖಾಂತರ ಎಲ್ಲವೂ ಕಲಿಯೋದಕ್ಕೆ, ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಮನುಷ್ಯ ಬೆಟ್ಟ ಗುಡ್ಡಗಳ ಹಾಗೆ ಗಟ್ಟಿಯಾಗಿ ಬೆಳೆದು ನಿಲ್ಲಬೇಕು ಅಂದರೆ ಮೊದಲು ಆತನ ಭಾವನೆಗಳ ಮೇಲೆ ನಿಯಂತ್ರಣ ಸಾಧಿಸ್ಕೋಬೇಕು, ಸಾಧಿಸಬೇಕು. ಆವಾಗಲೇ ಜೀವನದಲ್ಲಿ ಆತ ಬೆಟ್ಟ ಗುಡ್ಡಗಳಂತೆ ಗಟ್ಟಿಯಾಗಿ ಬೆಳೆದು ನಿಲ್ಲಲು ಸಾಧ್ಯವಾಗುತ್ತೆ.
ಕೆಲವೊಬ್ಬರು ಇರ್ತಾರೆ, ನಾವು ಅದೆಷ್ಟೇ ಕಷ್ಟಪಟ್ಟರೂ ಅದೆಷ್ಟೋ ವರ್ಷಗಳಿಂದ ಶ್ರಮ ವಹಿಸ್ತಾ ಇದ್ವಿ, ಆದರೆ ನಾವು ಯಶಸ್ಸೇ ಕಾಣಿಲ್ಲ ಕಾಣಿಲ್ಲ. ಇನ್ನು ಕೆಲವರು ಸ್ವಲ್ಪ ದಿನದಲ್ಲೇ ಯಶಸ್ಸು ಕಾಣಿದ್ರು, ತುಂಬ ಎತ್ತರ ಮಟ್ಟಕ್ಕೆ ಬೆಳೆದ್ರು, ನಮ್ಮ ಹಣೆಬರಹ ನಾವು ಬೆಳಕಾಗಿಲ್ಲ ಅಂತ ತುಂಬ ಜನ ಹೇಳ್ತಾರೆ. ಅದು ಅವರ ಮನಸ್ಥಿತಿ, ಮಾನಸಿಕ ಸ್ಥಿತಿ ಯಾವ ರೀತಿ ಅಂತ ಇದೆ ಅಂತ ತೋರಿಸುತ್ತೆ. ಸ್ನೇಹಿತರೆ, ಯಾವುದಕ್ಕೂ ಮಾನಸಿಕವಾಗಿ ಕುಗ್ಗಬಾರದು. ಸುಲಭವಾಗಿ ಬೇಗವಾಗಿ ಸಿಕ್ಕ ಯಶಸ್ಸು ಅಥವಾ ವ್ಯಕ್ತಿ ಜೊತೆಯಲ್ಲಿ ನಿರಂತರ ಕೊನೆವರೆಗೂ ಇರೋದಕ್ಕೆ ಸಾಧ್ಯ ಆಗದು. ಶ್ರಮ ಪಡಬೇಕು, ಕೆ ಕಷ್ಟಪಡಬೇಕು. ಆವಾಗಲೇ ಸಿಕ್ಕಿರುವಂಥ ಗೆಲುವು, ಸಿಕ್ಕಿರುವಂತಹ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿ ಕೊನೆವರೆಗೂ ಇರ್ತಾರೆ. ಅವರಂತೆ ಮಾಡಬೇಕು, ಇವರಂತೆ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಏನು ಮಾಡಿದರೆ ಬೇಗ ಯಶಸ್ಸು ಸಿಗುತ್ತೆ ಅಂತ ನಾವು ಹುಡುಕುತ್ತಾ ಹೋದರೆ ಅದರಿಂದ ನಮ್ಮ ಸಮಯ ವ್ಯರ್ಥವಾಗುತ್ತೆ. ಅದರಿಂದ ನಮ್ಮ ಮಾನಸಿಕ ಸ್ಥಿತಿ ತುಂಬಾ ದುರ್ಬಲವಾಗುತ್ತೆ. ಇರುವಂತಹ ಅಲ್ಪ ಸ್ವಲ್ಪ ನೆಮ್ಮದಿಯನ್ನು ಕೂಡ ನಾವು ಕಳ್ಕೋಬೇಕಾಗುತ್ತೆ. ಯಾರು ಏನೇ ಮಾಡಲಿ ಅವರ ಬದುಕು, ಪ್ರತಿಯೊಬ್ಬರಿಗೂ ಇಲ್ಲಿ ಸ್ವತಂತ್ರ ಇದೆ. ಅವರ ಅವರಿಗೆ ಇಷ್ಟ ಬಂದ ಹಾಗೆ ಅವರು ಬದುಕುತ್ತಾರೆ. ನಾವು ಅವರನ್ನು ನೋಡಿ ನಾವು ಬದುಕಬೇಕು, ಅವರಂತೆ ನಾವು ಆಗಬೇಕು ಅಂತ ಅನುಕರಣೆ ಮಾಡೋಕ್ಕೆ ಹೋದರೆ ಅದರಿಂದ ನಷ್ಟ, ನೋವುಗಳೇ ನಾವು ಅನುಭವಿಸಬೇಕಾಗತ್ತೆ. ದಯವಿಟ್ಟು ಸ್ನೇಹಿತರೆ, ಮತ್ತೊಬ್ಬರನ್ನು ಅನುಕರಣೆ ಮಾಡುತ್ತಾ ಅವರ ಬದುಕಿನಂತೆ ನನ್ನ ಬದುಕು ಇರಬೇಕು ಅಂತ ಬದುಕೋದಕ್ಕೆ ಹೋಗಬೇಡಿ. ಶಾಂತವಾಗಿ ಐದು ನಿಮಿಷ ನಿಮ್ಮ ಜೊತೆ ನೀವು ಮಾತಾಡಿಕೊಳ್ಳಿ. ನಿಮ್ಮ ಮನಸ್ಸಿಗೆ, ನಿಮ್ಮ ಅಂತರಾತ್ಮಕ್ಕೆ ಏನು ಇಷ್ಟ, ಏನು ಮಾಡಿದರೆ ಸುಖ ಸಿಗುತ್ತೆ, ಏನು ಮಾಡುವುದರಿಂದ ನಿಮಗೆ ತೃಪ್ತಿ ಸಿಗುತ್ತೆ ಅನ್ನುವುದನ್ನು ನೀವು ಮೊದಲು ತಿಳ್ಕೊಳ್ಳಿ, ತಿಳಿದುಕೊಳ್ಳಿ. ಆವಾಗಲೇ ಜೀವನದಲ್ಲಿ ನೆಮ್ಮದಿಯಾಗಿರಬಹುದು. ಅರಮನದ ಅರಮನೆಯಲ್ಲಿ ಇದ್ದರೆ ಏನು ಪ್ರಯೋಜನ, ನೆಮ್ಮದಿ ಇರದಿದ್ದಾಗ? ಪುಟ್ಟ ಗುಡಿಸಲಿನಲ್ಲಿ ಭಿಕ್ಷೆ ಬೇಡಿ ಭಿಕ್ಷುಕ ಆರಾಮವಾಗಿ ನಿದ್ದೆ ಮಾಡ್ತಾನೆ, ಅದೇ ನಿಜವಾದ ತೃಪ್ತಿ. ಯಾಕಂದರೆ ಆ ಭಿಕ್ಷುಕನಿಗೆ ಭಿಕ್ಷೆ ಬೇಡೋದ್ರಿಂದನೇ ಬೇಡೋದರ ಸಾರಿ ಭಿಕ್ಷೆ ಬೇಡೋದ್ರಲ್ಲಿನೇ ಆತನಿಗೆ ತೃಪ್ತಿ, ಅಂದರೆ ಸುಖ. ಅದೇ ಕಾಯಕ. ತನ್ನ ಕಾಯಕವನ್ನು ಆತ ಮನಸ್ಸಿನಿಂದ ಮಾಡ್ತಾನೆ. ಏನೇ ಸಿಗಲಿ ಅದನ್ನು ಮನಸ್ಸಿನಿಂದ ಸೇವಿಸುತ್ತಾನೆ. ಹೊಟ್ಟೆ ತುಂಬಿದ್ರೆ ಸಾಕು ಆತನಿಗೆ, ಹಾ ಎಂಥ ತೃಪ್ತಿ ಸಿಗುತ್ತೆ ಅಂದರೆ ಆತ ಅದೇ ಪುಟ್ಟ ಗುಡಿಸಲಿನಲ್ಲಿ ಆರಾಮವಾಗಿ ನಿದ್ದೆ ಮಾಡ್ತಾನೆ.
ಕೆಲವರು ಕೆಲವೊಬ್ಬರು ಇರ್ತಾರೆ, ಸಾಕಷ್ಟು ಹಣ, ಆಸ್ತಿ, ಅಂತಸ್ತು ಎಲ್ಲವೂ ಮಾಡಿರುತ್ತಾರೆ, ಆದರೆ ನೆಮ್ಮದಿ ಮಾತ್ರ ಕಳೆದುಕೊಳ್ತಾರೆ. ಅದಕ್ಕೆ ಸ್ನೇಹಿತರೆ, ಈ ಬದುಕು ತಾತ್ಕಾಲಿಕ. ಈ ಬದುಕನ್ನು ಸಾರ್ಥಕ ಮಾಡ್ಕೋಬೇಕು ಅಂದರೆ ಮೊದಲು ನಿಮ್ಮನ್ನು ನೀವು ಪ್ರೀತಿಸಿ, ನಿಮಗೆ ಏನು ಇಷ್ಟ ಅಂತ ಮೊದಲು ಅರ್ಥ ಮಾಡಿಕೊಳ್ಳಿ. ಅಕ್ಕಪಕ್ಕ ಯಾರು ನಾಲ್ಕು ಜನರಿಗೆ ಸಂತೋಷವಾಗಲಿ, ಅವರು ನಮ್ಮನ್ನು ಹೊಗಳಲಿ ಅಂತ ಬದುಕನ್ನು ವ್ಯರ್ಥವಾಗಿ ಹಾಳು ಮಾಡ್ಕೋಬೇಡಿ ಬೇಡಿ. ಮನುಷ್ಯನ ಜೀವನ ದೇವರು ಕೊಟ್ಟ ಬಹುಮಾನ. ಈ ಜೀವನವನ್ನು ಆದಷ್ಟು ಸುಂದರ ಹಾಗೂ ಸರಳತೆಯಿಂದ ಬದುಕೋಣ. ಯಾಕಂದರೆ ವೈಭವದಿಂದ ಬದುಕೋದರಲ್ಲಿ ಪ್ರಯೋಜನ ಏನೂ ಇಲ್ಲ. ರಾಜ ಮಹಾರಾಜರು ಎಲ್ಲರೂ ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಇಲ್ಲಿ ಎಷ್ಟೇ ಏನೇ ಸಾಧಿಸಿದರೂ ಒಂದು ದಿನ ಸೊನ್ನೆ, ಎಲ್ಲವೂ ಬಿಟ್ಟು ಹೋಗಬೇಕು. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಅಷ್ಟೇ, ಇಷ್ಟೇ ಜೀವನ. ಅರ್ಥ ಮಾಡಿಕೊಂಡು ಬದುಕಿದವನಿಗೆ ಈ ಜೀವನ ಬಹಳ ಸುಂದರ. ಸರಳತೆಯಲ್ಲಿಯೇ ಸುಂದರತೆ ಕಾಣುವಂತಹ ವ್ಯಕ್ತಿಯ ಜೊತೆಗೆ ಆದಷ್ಟು ಬೆರೆಯೋದಕ್ಕೆ ಪ್ರಯತ್ನ ಪಡಿ. ಆತನ ಶುದ್ಧ ವಿಚಾರ, ಒಳ್ಳೆಯ ಭಾವನೆ, ಒಳ್ಳೆಯ ನಡತೆ, ನುಡಿ ನಿಮ್ಮನ್ನು ಬಹಳಷ್ಟು ಸ್ಫೂರ್ತಿ ನೀಡುತ್ತೆ ಹಾಗೂ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗೆ ಕಾರಣವಾಗುತ್ತೆ. ನಮಸ್ಕಾರ.